ಶ್ರೀನಿವಾಸ್ ಎಂಬತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ರು. ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿ ಇದೆ. ಶನಿದೇವನ ಒಲುಮೆಯ ನಂತರ, ಶನಿದೇವರ ಒಲುಮೆಯ ನಂತರ ಯಾವ ರೀತಿ ಧ್ಯಾನದಲ್ಲಿ ತೊಡಗಿರಬೇಕು ಅಥವಾ ಧ್ಯಾನದಲ್ಲಿ ಮುಂದುವರಿಬೇಕು ಅದನ್ನ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ರು. ಇಲ್ಲಿ ದೈವ ಅಂದ್ರೆ ಶನಿದೇವನ ಅನುಗ್ರಹ ಆಗಿರಬಹುದು ಅಥವಾ ಅನ್ಯ ದೈವದ ಅನುಗ್ರಹ ಆಗಿರ್ಬೋದು, ಒಂದೇ ದೈವದ ಹಲವು ರೂಪಗಳು ಎಂಬತಕ್ಕಂಥದ್ದನ್ನ ನಾವು ಮನಗಾಣ್ತಕ್ಕಂಥದ್ದಾಗ್ಬೇಕು. ಅವರವರ ಕಾರ್ಯವೈಖರಿಗೆ ಅನುಗುಣವಾಗಿ ಬೇರೆ ಬೇರೆ ಹೆಸರುಗಳಲ್ಲಿ ಬೇರೆ ಬೇರೆ ಶಕ್ತಿ, ಬೇರೆ ಬೇರೆ ಆಯುಧ, ಬೇರೆ ಬೇರೆ ಕಾರ್ಯವಿಧಾನ, ಬೇರೆ ಬೇರೆ ರೂಪದಲ್ಲಿ ಅವರು ಉಪಸ್ಥಿತರಿದ್ದಾರೆ ಎಂಬತಕ್ಕಂಥದ್ದೇ ಸತ್ಯ. ಅದರ ಜೊತೆ ಜೊತೆಗೆ ಈಗ ಶನಿದೇವನ ಅನುಗ್ರಹ ಆದ ನಂತರ, ಶನಿದೇವನ ಕೃಪೆ ಆದ ನಂತರ ಅನ್ಯ ದೇವತೆಗಳಿಗೆ ಹೋಲಿಸಿದಂತಹ ಪಕ್ಷದಲ್ಲಿ ಶನಿದೇವನ ಕಾರ್ಯ ನ್ಯಾಯವನ್ನ ನೀಡ್ತಕ್ಕಂಥದ್ದು, ಧರ್ಮ ರಕ್ಷಣೆ, ಧರ್ಮದಿಂದ ಇರ್ಲಿಕ್ಕೆ ನಡೆಸ್ತಕ್ಕಂಥದ್ದೇ ಆಗಿದೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಒಲುಮೆಗೆ ಪಾತ್ರರಾಗೋದೇ ತುಂಬಾ ಕಷ್ಟಕರ ಕಾರ್ಯ. ಈ ಜಗತ್ತಿನಲ್ಲಿ ಯಾವುದೊಂದಿದೆ ಅಂದ್ರೆ ಸರಿಯಾಗಿ ನಡ್ಕೊಳ್ಳೋದೇ ಕಷ್ಟದ ಕೆಲಸ. ಯಾಕೆಂದ್ರೆ ಸರಿಯಾಗಿ ನಡ್ಕೊಳ್ತಕ್ಕಂಥದ್ದಕ್ಕೆ ಶಿಸ್ತು ಎಂಬತಕ್ಕಂಥದ್ದಿದೆ, ಅದರದೇ ಆದಂಥ ವಿಧಾನ ಇದೆ. ಉದಾಹರಣೆಗೆ ಯಾರನ್ನ ನಾವು ತಗೋಬೇಕು? ಶ್ರೀರಾಮಚಂದ್ರನನ್ನ ಉದಾಹರಣೆ. ಧರ್ಮದಿಂದ ನಡಿಬೇಕಂದ್ರೆ ತ್ಯಾಗ ಎಂಬತಕ್ಕಂಥದ್ದನ್ನ ಸದಾ ಮೈಗೂಡಿಸ್ಕೊಂಡಿರ್ಬೇಕು. ಆ ತ್ಯಾಗದಲ್ಲಿ ಇಚ್ಛೆಗಳಾಗಿರ್ಬೋದು, ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣ, ಮನೆ, ಐಶ್ವರ್ಯ, ಅಧಿಕಾರ, ಸಂಸಾರ, ಇದ್ಯಾವುದು ಬೇಕಾದ್ರೂ ಕೂಡ ಆಗಿರ್ಬಹುದು. ತ್ಯಾಗ ಎಂಬತಕ್ಕಂಥದ್ದನ್ನ ಮೈಗೂಡಿಸ್ಕೊಂಡೇ ನಡೀತಾ ಇರ್ಬೇಕು. ಅಂಥದ್ರಲ್ಲಿ ಧರ್ಮಯುತವಾಗಿ ನಡೀತಕ್ಕಂಥದ್ದು ಬಲು ಕಷ್ಟ ಇದೆ. ಆ ಧರ್ಮದಲ್ಲಿ ಯಾವುದಾದ್ರೂ ಒಂದು ದಾರದಲ್ಲಿ ಸಾಗಿ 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 ಸುಲಭವಾಗಿ ಜೀವನ ಕಳಿತೀವಿ ಅಂತ ಅಂತಾರೆ. ಆ ರೀತಿಯಾಗಲ್ಲ. ಈಗ ಶನಿದೇವನ ಒಂದು ಕೃಪೆಗೆ ಪಾತ್ರ ಆಗ್ಬೇಕು ಅಂದ್ರೆ ಅದು ಸರಳವಾದಂತ ಮಾತಲ್ಲ. ಅದು ಈ ಕಲಿಯುಗದಲ್ಲಿ ನೀವು ಒಳ್ಳೇದಾಗಿರ್ತೀನಿ ಅಂತ ಅಂದ್ರು ನಿಮ್ಗೆ ಒಳ್ಳೇದಾಗಿ ಇರ್ಲಿಕ್ಕೆ ಬಿಡದೇ ಇದ್ದವರೇ ಹತ್ತು ಜನ ಇರ್ತಾರೆ, ದಾರಿ ತಪ್ಪಿಸ್ತಕ್ಕಂಥವ್ರೇ ಇರ್ತಾರೆ. ನೀವು ಧರ್ಮದಿಂದ ನಡೀತೀನಿ ಅಂತಂದ್ರೆ ಯಾಕೆ ನೀನ್ ಯಾಕೆ ಧರ್ಮದಿಂದ ನಡಿಬೇಕು, ನೀನು ನಮ್ಮಂತೆ ಆಗು. ಅಧರ್ಮದಿಂದ ನಡೀತಕ್ಕಂಥ ಕಾರ್ಯವನ್ನು ಮಾಡುವಂತ ಕಾಲೆಳಿತಕ್ಕಂಥವ್ರೇ ಜಾಸ್ತಿ, ಸಮಸ್ಯೆ ಕೊಡ್ತಕ್ಕಂಥವ್ರೇ ಜಾಸ್ತಿ, ಸುಳ್ಳು ಆರೋಪ ಮಾಡ್ತಕ್ಕಂಥವ್ರೇ ಜಾಸ್ತಿ, ಸುಳ್ಳು ಸಮಸ್ಯೆಗಳನ್ನೇ ಕೊಡ್ತಕ್ಕಂಥವ್ರು ಜಾಸ್ತಿ, ಸಮಸ್ಯೆ ಕೊಟ್ಟು ತಪ್ಪಿತಸ್ಥರನ್ನಾಗಿ ಮಾಡ್ಲಿಕ್ಕೆ ನಿರಂತರ ಪ್ರಯತ್ನವನ್ನು ಮಾಡ್ತಕ್ಕಂಥವ್ರೇ ಜಾಸ್ತಿ. ಹೀಗಿದ್ದಾಗ ಶನಿದೇವನ ಕೃಪೆಗೆ ಒಲುಮೆಗೆ ಪಾತ್ರ ಆಗೋದು ಒಂದು ದೊಡ್ಡ ಕಾರ್ಯ ಸಾಧನೆ. ಈ ಕಾರ್ಯ ಸಾಧನೆಯನ್ನ ನೀವು ಮಾಡಿದ್ದೀರಾ ಅಂದ್ಮೇಲೆ ನೀವು ಸಾಮಾನ್ಯವಾದಂಥ ವ್ಯಕ್ತಿ ಖಂಡಿತ ಅಲ್ಲ.
ಈ ಒಂದು ಸಮಾಜದಲ್ಲಿ ಧರ್ಮದಿಂದ ನಡೀತಕ್ಕಂಥದ್ದು ಸವಾಲಿನಿಂದ ಕೂಡಿರುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬರೂ ಕೂಡ ಧರ್ಮದಿಂದ ನಡೀತಕ್ಕಂಥದ್ದು ಕಷ್ಟ ಎಂಬತಕ್ಕಂಥದ್ದನ್ನ ಮನಗಂಡಿರ್ತಾರೆ. ಅದು ಈ ಕಲಿಯುಗದ ಸಮಯದಲ್ಲಿ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಈಗ ಎಲ್ಲಾದ್ರೂ ಒಂದು ಕ್ಯೂ ನಿಲ್ಬೇಕು, ಅಯ್ಯೋ ಅಲ್ಲಿ ನನ್ನ ಮಗು ಅಳ್ತಾ ಇದೆ, ಹಂಗಾಗಿ ನನ್ಗೊಂದ್ ಸ್ವಲ್ಪ ಮೊದ್ಲೇ ಹೋಗೋದಕ್ಕೆ ಅವಕಾಶ ಕೊಡಿ ಅಂತ. ಇನ್ನೊಂದ್ ಕಡೆ ಅಯ್ಯೋ ನಮ್ಮ ತಂದೆ ತಾಯಿಗೆ ಹುಷಾರಿಲ್ಲ, ಅದರಿಂದಾಗಿ ನಿಲ್ಲಕ್ಕಾಗ್ತಾ ಇಲ್ಲ, ಸ್ವಲ್ಪ ಮುಂಚಿತವಾಗಿ ನಾವು ಹೋಗ್ತೀವಿ ಡಾಕ್ಟ್ರಿಗೆ ತೋರ್ಸಿಕ್ಕೆ ಅಂತ. ಯಾವ್ದೋ ಒಂದು ಪಡಿತರ ಚೀಟಿ ಇದನ್ನ ಏನಾದ್ರು ತರಕ್ ಹೋಗ್, ಅಯ್ಯೋ ನನಗೆ ಹುಷಾರಿಲ್ಲ, ನಂಗೆ ನಿಲ್ಲಕ್ಕಾಗ್ತಾ ಇಲ್ಲ, ಸ್ವಲ್ಪ ಮುಂದೆ ಹೋಗ್ತೀವಿ ಬಿಡಿ. ರೈಲ್ವೆ ಸ್ಟೇಷನ್ಗೆ ಈ ಥರ ಇದ್ರಲ್ಲೆಲ್ಲ ಎಲ್ಲ ಹೋಗಿ ಅಯ್ಯೋ ಬಸ್ಸು ರೈಲು ತಪ್ಪಿಸ್ಕೊಂಡು ಹೋಗ್ಬಿಡುತ್ತೆ, ನಮ್ಗಿರೋದು ಒಂದೇ, ನಮ್ಮ ಊರಿಗೆ ಒಂದೇ ರೈಲು ಇರೋದು, ಆ ದಯವಿಟ್ಟು ಅವಕಾಶ ಕೊಡಿ ನಾವು. ಯಾಕೆ ಸುಳ್ಳು ಸಾಧನಗಳನ್ನ ಮಾಡ್ ಈ ತರದ ನೀವು ಉದಾಹರಣೆ ತಗೊಂಡೋದ್ರೆ ಸಾವಿರ ಸಿಗ್ತಾವ. ಸುಳ್ಳು ಸಾಧನಗಳನ್ನ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವರೇ ಜಾಸ್ತಿ ಸಿಗ್ತಾರೆ. ಹಾಗಿದ್ದಾಗ ಧರ್ಮದಿಂದ ನಡೀತಕ್ಕಂಥವರಿಗೆ ಈರ್ಷೆ, ಯಾರು ಧರ್ಮದಿಂದ ನಡೀತಕ್ಕಂಥವ್ರು ಇರ್ತಾರೆ ಅವ್ರ ಮೇಲೆ ಈರ್ಷೆಯನ್ನ ಪಡ್ತಕ್ಕಂಥವ್ರು ಹಲವು ಜನ ಇರ್ತಾರೆ. ಹಾಗಾಗಿ ಇವ್ರು ಏನ್ ಹೇಳಿದ್ರು, ಧರ್ಮದಿಂದ ನಾವು ನಡೆದಂತಹ ಪಕ್ಷದಲ್ಲೇ ಶನಿದೇವನ ಅನುಗ್ರಹ ಲಭ್ಯ ಆಗೋದು. ಹಾಗಾಗಿ ಇವ್ರು ಎಲ್ಲಾ ರೀತಿಯಾದಂಥ ಸಮಾಜದಲ್ಲಿ ಎಲ್ಲಾ ರೀತಿಯಾದಂತಹ ಜನವರ್ಗ ಹೇಗಿರುತ್ತೆ ಅದೆಲ್ಲ ನೋಡಿರ್ತಾರೆ. ಅದು ಮೀರಿ ದಾಟಿ ಧರ್ಮದಿಂದ ನಡೆದು ನಂತರದಲ್ಲಿ ಶನಿದೇವನ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಆಗುತ್ತೆ. ನೀವು ಪಾತ್ರ ಆಗಿದ್ರಿ ಅಂದ್ರೆ ನನ್ನನ್ನು ಕೇಳ್ತಕ್ಕಂಥ ಅಗತ್ಯನೇ ಇಲ್ಲ. ಯಾಕೆಂದ್ರೆ ನೀವೇನು ಆಗ ತಾನೇ ರಚನೆ ಆಗಿರ್ತಕ್ಕಂಥ ಮಣ್ಣಿನ ಕುಡುಕೆ ಅಲ್ಲ. ನೀವು ಆಗ ತಾನೇ ರಚನೆ ಮಾಡಿರ್ತಕ್ಕಂಥ ಮಣ್ಣನ್ನ ಮಿಶ್ರಣ ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥ ಕುಡಿಕೆ ಅಲ್ಲ. ನೀವು ಬ ಮುಡ ಮಡಕೆ ಆಗಬೇಕಾದ್ರೇನೆ ಬೆಂಕಿನಲ್ಲಿ ಬೆಂದು ಬೆಂದು ಚಿನ್ನದಂತೆ ಬೆಂಕಿನಲ್ಲಿ ಕಷ್ಟ ಸುಖಗಳು, ಮೋಸ ವಂಚನೆ. ಏನ್ ಶನಿಮಾದೇವ ಸುಮ್ಮನೆ ನಿಮ್ಗೆ ಅನುಗ್ರಹ ಕೊಟ್ಬಿಡುತ್ತಾ? ಶನಿಮಾದೇವ ನಿಮ್ ಸುಮ್ಮನೆ ಅದ್ರ ಕೃಪೆಗೆ ಪಾತ್ರರನ್ನಾಗಿ ಮಾಡ್ಕೊಳ್ಳುತ್ತಾ? ಖಂಡಿತ ಇಲ್ಲ. ಪ್ರತಿ ಕ್ಷಣದಲ್ಲೂ, ಪ್ರತಿ ದಿನದಲ್ಲೂ, ನಿಮ್ಮ ನೈಜ ಜೀವನದಲ್ಲೂ, ವ್ಯಾವಹಾರಿಕ ಜೀವನದಲ್ಲೂ ಅಥವಾ ಕಾರ್ಯಾಚರಣೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲೂ ಕೂಡ ಸಮಸ್ಯೆಗಳ ಸರಮಾಲನ್ನ ಇಟ್ಟು ನೀವು ಧರ್ಮದಿಂದ ನಡೀತೀರೋ ನಡೆಯಲ್ವೋ, ಕಷ್ಟಗಳು ಬಂತು ಅಂತ ಧರ್ಮವನ್ನ ಕೈ ಬಿಟ್ಟು ಅಧರ್ಮವನ್ನ ಪಾಲಿಸ್ತೀರೋ, ಧರ್ಮದಿಂದಾನೇ ಇರ್ತೀರೋ ಅಂತ ಪ್ರತಿ ಕ್ಷಣದಲ್ಲೂ ಕೂಡ ನಿಮಗ ಪರೀಕ್ಷೆಯನ್ನ ಒಡ್ಡಿ ಅಡ್ಡಿ ಮಾಡಿ, ಸಮಸ್ಯೆ ಉಂಟು ಮಾಡಿ, ಶತ್ರುಗಳನ್ನ ಬಿಟ್ಟು ಹಾನಿಗೊಳಿಸಿ, ತೊಂದರೆ ಕೊಟ್ಟು ಎಲ್ಲಾ ರೀತಿಯಾದಂತಹ ಎಷ್ಟು ಸಾಧ್ಯವೋ ಅಷ್ಟು ಎಲ್ಲಾ ರೀತಿಯಾದಂತಹ ಪರೀಕ್ಷೆಯನ್ನ ಮಾಡಿರುತ್ತೆ. ಅಂತ ಪರೀಕ್ಷೆಯಲ್ಲೇ ನೀವು ಗೆದ್ದು ಬಂದಿರ್ತೀರಾ. ಆ ನೀವು ಚಿನ್ನ ಬೆಂದು ಒಂದು ಒಡವೆ ಆದಂತೆ ನಿಮ್ಮನ್ನೇ ನೀವು ನಿರ್ಮಾಣ ಮಾಡ್ಕೊಂಡಿರ್ತೀರಾ ಅಂದ್ಮೇಲೆ ಮತ್ತಿನ್ನೇನು ಅದು ಕೈ ಬಿಡುತ್ತಾ? ಅದು ಮಾರ್ಗ ತೋರಿಸುತ್ತೆ ಅವಶ್ಯವಾಗಿ. ಅದು ಮೊದ್ಲೇ ಅದನ್ನ ರೆಡಿ, ಅವರನ್ನ ಕೃಪೆ ಪಾತ್ರರನ್ನಾಗಿ ಮಾಡ್ಕೊಂಡಿರುತ್ತೆ ಅಂದ್ರೆ ರೆಡಿ ಮಾಡೇ ಇರುತ್ತೆ.
ಹಾಗಾಗಿ ಅದು ಚಿನ್ನ ಕರಗಿದ ನಂತರ ಒಂದು ರೀತಿಯಾಗಿ ಉತ್ತಮವಾದಂಥ ಅಕ್ಷಯ ಪಾತ್ರೆಯಾಗಿ ನಿರ್ಮಾಣವಾಗಿರ್ತೀರಿ ನೀವು. ಏನು ಅಕ್ಷಯ ಪಾತ್ರೆ ದಣಿವನ್ನ ನೀಗಿಸ್ತಕ್ಕಂಥ ನೀರನ್ನು ಕೊಡುತ್ತೆ. ಆ ಅವ್ರ ಮನೆ ಇಚ್ಛೆಯಾದಂತಹ ಎಲ್ಲ ರೀತಿಯಾದಂಥ ಇಚ್ಛೆಯನ್ನು ಪೂರೈಸ್ತಕ್ಕಂಥ ವಸ್ತುಗಳನ್ನು ಕೊಡುತ್ತೆ, ಅನ್ನ ಆಹಾರವನ್ನು ಕೂಡ ಕೊಡುತ್ತೆ. ಮನೆ ಬೇಕು ಮನೆಯನ್ನು ಕೂಡ ಆ ಅಕ್ಷಯ ಪಾತ್ರೆಯಲ್ಲ ಆಹಾರ ಇತ್ಯಾದಿ ಎಲ್ಲವನ್ನು ಕೂಡ ಕೊಡುತ್ತೆ. ಆ ಅಕ್ಷಯ ಪಾತ್ರೆಯಲ್ಲಿ ಅದು ಕೇಳೋದು ಕೇಳ್ತಾರೆ, ಏನೋ ಕಲ್ಪವೃಕ್ಷದಲ್ಲಿ ಕೇಳ್ತಾರೆ, ಕಾಮಧೇನುನಲ್ಲಿ ಕೇಳ್ತಾರೆ. ಹಾಗಾಗಿ ನಿಮ್ಮನ್ನ ನೀವೇ ಅಕ್ಷಯ ಪಾತ್ರೆಯಾಗಿ ರಚನೆ ಮಾಡ್ಕೊಂಡಿರ್ತೀರ. ಯಾವ ರೀತಿಯಾಗಿ ಧ್ಯಾನವನ್ನು ಮಾಡ್ಬೇಕಂತ ಮಾರ್ಗ ಅವಶ್ಯ ಕೊಟ್ಟಿರುತ್ತೆ. ಜೊತೆಗೆ ಇಲ್ಲಿ ಹೇಳ್ತಕ್ಕಂಥದ್ದು ಏನಂದ್ರೆ, ಯಾರು ಧರ್ಮದಿಂದ ನಡೆದಿರ್ತಾರೆ ಅವರು ಮಾತ್ರ ನ್ಯಾಯ ಧರ್ಮದಿಂದ ಯಾರು ನಡೆದಿರ್ತಾರೆ ಅವ್ರು ಮಾತ್ರ ಶನಿದೇವನ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು. ಮತ್ತು ಅದು ಒಲಿಮೆಯನ್ನ ಕೊಟ್ಟಿರುತ್ತೆ ಅಂತ ಅಂದ್ರೆ ನೀವು ಅಷ್ಟು ಶ್ರಮವನ್ನ ಪಟ್ಟಿರ್ತೀರ, ಅಷ್ಟು ಸಮಸ್ಯೆಗಳನ್ನ ಎದುರಿಸಿರ್ತೀರ, ಎಲ್ಲಾ ವಿಭಾಗದ ರೀತಿಯ ಕಷ್ಟ ಕಾರ್ಪಣ್ಯಗಳ ಅನುಭವ ಕೂಡ ಅನುಭವಗಳು ಕೂಡ ನಿಮ್ಗಾಗಿರುತ್ತೆ. ದೇಹವು ಕೂಡ ಜರ್ಜರಿತವಾಗಿರುತ್ತೆ, ಮನಸ್ಸು ಕೂಡ ಜರ್ಜರಿತವಾಗಿರುತ್ತೆ, ಆರ್ಥಿಕ ಸಮಸ್ಯೆಗಳು ಆಗಿರ್ತಾವೆ, ಸಾಂಸಾರಿಕ ಜೀವನ ಕುಟುಂಬದ ಜೀವನವೂ ಕೂಡ ನಷ್ಟ ಆಗಿರುತ್ತೆ, ಕೀರ್ತಿ ಪ್ರತಿಷ್ಠೆ ಎಲ್ಲ ಕೂಡ ಹಾಳಾಗಿರುತ್ತೆ, ಸ್ನೇಹಿತರು ಬಂಧು ಬಳಗ ವರ್ಗ ಎಲ್ಲ ಕೂಡ ನಿಮ್ಗೆ ಶತ್ರುಗಳಾಗಿರ್ತಾರೆ, ಸಮಾಜವೇ ನಿಮ್ಗೆ ಶತ್ರುವಾಗುತ್ತೆ, ಪ್ರಕೃತಿಯೇ ಕೂಡ ಶತ್ರುವಾಗಿರುತ್ತೆ. ಈ ಎಲ್ಲವನ್ನು ಕೂಡ ನೀವು ಅನುಭವಿಸಿರ್ತೀರ. ಅದೆಲ್ಲವನ್ನು ಕೊಡುತ್ತೆ ಪರೀಕ್ಷೆ ಮಾಡುವಾಗ. ಅಂತ ನೈಜ ಸಮಸ್ಯೆಗಳನ್ನೇ ಉಂಟು ಮಾಡುತ್ತೆ. ಅದಲ್ಲೇ ನೀವು ಯಶಸ್ವಿಯಾಗಿ ಬಂದಿರ್ತೀರಾ ಅಂದ್ರೆ ಒಂದು ಚಿನ್ನದ ಅಕ್ಷಯ ಪಾತ್ರೆಯಾಗಿ ನಿರ್ಮಾಣವಾಗಿದ್ದೀರಿ ಅಂತ ಅರ್ಥ. ಆಗಿದ ಮೇಲೆ ಭೂತಪೇತಗಳ ಹಾವಳಿ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ಇದೆಲ್ಲ ಕೂಡ ಜರುಗಿರುತ್ತೆ. ಈಗ ಬಂದ ಮೇಲೆ ಯಾವ ರೀತಿಯಾದಂಥ ಧ್ಯಾನ, ನಿಮ್ಮಲ್ಲಿ ಇಚ್ಛೆಗಳು, ಆಸೆ, ಆಕಾಂಕ್ಷೆಗಳು ಇವೆಲ್ಲವೂ ಕೂಡ ನೆಲಕಚ್ಚಿರ್ತಾವೆ, ಅಂದ್ರೆ ಮುಕ್ತಾಯವಾಗಿರ್ತವೆ. ಯಾಕೆಂದ್ರೆ ಅದು ಕೊಡ್ತಕ್ಕಂಥ ಜ್ಞಾನ ಇಷ್ಟೇ. ಏನು ಜೀವನ ಎಂಬತಕ್ಕಂಥದ್ದು ಏನಿದೆ ಅದೊಂದು ಅನುಭವ. ಜೀವನ ಏನಿದೆ ಭೂಮಿಯಲ್ಲಿ ಅದೊಂದು ಅನುಭವ. ಇಲ್ಲಿಯ ಸ್ಥಾನ ಅಲ್ಲ ನೈಜವಾದದ್ದು, ಬದಲಿಗೆ ಆತ್ಮಸ್ಥಾನ ನೈಜವಾದದ್ದು. ನೀನು ಆತ್ಮ ಎಂಬತಕ್ಕಂಥ ಜ್ಞಾನವನ್ನ ಕೊಡುತ್ತೆ. ಮತ್ತು ಯಾವ ರೀತಿಯಾದಂತಹ ಅನುಭವಗಳಲ್ಲಿ ಅವಕಾಶಗಳನ್ನಿಟ್ಟಾಗ ಅದನ್ನು ಹೇಗೆ ಸದ್ಬಳಕೆಯನ್ನು ಮಾಡಬೇಕು, ಮತ್ತೆ ಯಾವುದು ಯಾವ ರೀತಿಯಾಗಿ ಸುಸಜ್ಜಿತವಾಗಿ ನಡ್ಕೋಬೇಕು, ಯಾವುದು ಶುಭದಿಂದ ಲಭ್ಯವಾಗಿರುತ್ತೆ ಅದನ್ನು ನೀನು ಕಳ್ಕೋಬಾರ್ದು, ಮತ್ತು ಯಾವ ರೀತಿಯಾಗಿ ಸಕಾರಾತ್ಮಕವಾಗಿ ನಿನ್ನ ಜೀವನವನ್ನ ನ್ಯಾಯಯುತವಾಗಿ ಧರ್ಮಯುತವಾಗಿ ನಿರ್ವಹಣೆಯನ್ನ ಮಾಡಬೇಕು, ಇದೆಲ್ಲ ಜ್ಞಾನವನ್ನು ಕೂಡ ಕೊಟ್ಟಿರುತ್ತೆ ಅದು ಬಂದ ನಂತರದಲ್ಲಿ. ಹಾಗಾಗಿ ಅದೇ ವಿಧಾನದಲ್ಲಿ ಸಾಕ್ತಕ್ಕಂಥದ್ದು ಧ್ಯಾನ ಹೇಗ್ ಮಾಡ್ಬೇಕಂತಂದ್ರೆ, ಈ ಲೌಕಿಕ ಬದುಕು ಏನಿದೆ ಇದು ತಾತ್ಕಾಲಿಕ, ಆಧ್ಯಾತ್ಮಿಕ ಲೋಕ ಏನಿದೆ ಅದು ಶಾಶ್ವತ. ಇಷ್ಟು ಜ್ಞಾನ ಅವಶ್ಯವಾಗಿ ಕೊಟ್ಟಿರುತ್ತೆ. ಅಂತ ಸಂದರ್ಭದಲ್ಲಿ ಲೌಕಿಕ ಜ್ಞಾನ ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತವಾಗಿದ್ದು ವಿಷಯಾತೀತವಾಗಿದ್ದು ನೀವು ನಡ್ಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಹಾಗೆಯೇ ಇಲ್ಲಿದ್ದಂಥ ಮಾತ್ರಕ್ಕಲ್ಲ, ಇಪ್ಪತ್ತೈದು ಪ್ರತಿಶತ ಭೌತಿಕ ಜೀವನವನ್ನ ಮಾಡಿದ್ರೆ ಇಪ್ಪತ್ತೈದು ಪ್ರತಿಶತ ಕಲಿತಕ್ಕಂಥ ಜೀವನವನ್ನ ಮಾಡ್ಬೇಕು. ಐವತ್ತು ಪ್ರತಿಶತ ಆಧ್ಯಾತ್ಮಿಕ ಸಾಧನೆ ಅಂದ್ರೆ ಧ್ಯಾನ, ಪೂಜೆ, ಜಪ, ತಪ ಇತ್ಯಾದಿಗಳನ್ನ ಮಾಡ್ಬೇಕು. ಇಪ್ಪತ್ತೈದು ಪ್ರತಿಶತ ಕಲಿಕೆಗೆ ಇಡ್ಬೇಕು, ಯಾಕೆಂದ್ರೆ ಜ್ಞಾನ ಪೂರ್ಣ ಆಗಿರೋದಿಲ್ಲ. ಜ್ಞಾನವನ್ನು ಕೂಡ ಸಂಪಾದನೆಗೆ ಇಪ್ಪತ್ತೈದು ಪ್ರತಿಶತ, ಇನ್ ಇಪ್ಪತ್ತೈದು ಪ್ರತಿಶತ ಭೌತಿಕ ಜೀವನ ಇದ್ದೇ ಇರುತ್ತೆ. ಮನೆ, ಹೆಂಡತಿ, ಮಕ್ಕಳು, ಸಂಸಾರ ಅಂತ ನಿಮ್ಗಿರ್ಬೋದು, ವ್ಯವಹಾರಗಳು ಅಂತ ಇರ್ಬೋದು. ಅದಕ್ಕೆ ಇಪ್ಪತ್ತೈದು ಪ್ರತಿಶತ ನಿಮ್ಮ ಸಮಯವನ್ನು ಕೊಡೋದು, ಇಪ್ಪತ್ತೈದು ಪ್ರತಿಶತ ಆಧ್ಯಾತ್ಮಿಕ ಜ್ಞಾನ, ಲೌಕಿಕ ಜ್ಞಾನ ಇತ್ಯಾದಿ ಜ್ಞಾನಕ್ಕೆ ಕೊಡೋದು. ಮಿಕ್ಕಂತೆ ಧಾರ್ಮಿಕ ಆಚರಣೆಗಳು, ಭಕ್ತಿ, ಪೂಜೆ, ಕೈಕರ್ಯ, ಜಪ, ತಪ, ಜವಾಬ್ದಾರಿಗಳನ್ನ ಕೊಟ್ಟಿದ್ರೆ ಭಗವಂತ ಆ ಜವಾಬ್ದಾರಿಗಳನ್ನ ನಿರ್ವಹಿಸ್ತಕ್ಕಂಥದ್ದು ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಶೂನ್ಯ ಸ್ಥಿತಿಯಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಯಾವುದೇ ಇಚ್ಛೆಗಳು ಇರಬಾರ್ದು, ಇಚ್ಛೆಗಳಿಂದ ಮುಕ್ತವಾಗಿರ್ಬೇಕು. ಮತ್ತು ಯಾವುದೇ ಆಸೆ ಆಕಾಂಕ್ಷೆಗಳು ನನಗೆ ಹೀಗ್ ಬೇಕು, ಸಕಾರಾತ್ಮಕವಾಗಿಯೇ ನಾನು ಹೀಗ್ ಬೇಕು, ಇದು ಕೂಡ ಒಂದು ರೀತಿಯಾಗಿ ಇಚ್ಛೆ ಏನಿದೆ ಅದು ಮನುಷ್ಯನನ್ನು ದುರ್ಬಲಗೊಳಿಸುತ್ತೆ. ಈಗ ನೀವು ಆ ಅನ್ಕೊಂಡಂತ ಅಪೇಕ್ಷೆಯನ್ನು ಪಟ್ಟಂತಹ ಸಕಾರಾತ್ಮಕ ಸಾಧನೆ ಆಗ್ಲಿಲ್ಲ, ಆಗ ನೀವು ಕುಸಿದ್ರೆ, ನಿಮ್ಮ ಮನಸ್ಥಿತಿ ಕುಸಿದ್ರೆ, where there is a will there is a way. ಎಲ್ಲಿ ಮನಸ್ಥಿತಿ ಚೆನ್ನಾಗಿರುತ್ತೆ ಅಲ್ಲಿ ಮಾರ್ಗಗಳು ಪ್ರಶಸ್ತವಾಗಿರ್ತಾವೆ, ಮನಸ್ಸಿದ್ರೆ ಮಾರ್ಗ. ಈಗ ಮನಸ್ಸೇ ಕುಗ್ಗಿ ಕುಗ್ಗಿ ಹೋಯ್ತು, ಹಾಗೇನ್ ಮಾಡ್ತೀರಾ? ಹ ಅದಕ್ಕೋಸ್ಕರ ಏನಾಗುತ್ತೆ, ಸಕಾರಾತ್ಮಕ ಇಚ್ಛೆಯು ಕೂಡ ಒಂದ್ ರೀತಿಯಾಗಿ ದ್ವೇಷದ ಸಮಾನ, ದುಶ್ಮನ್ ಸಮಾನ. ದುಶ್ಮನ್ ಕಿದರ್ ಹೇ ಬಗಲ್ ಮೇ ಹೈ. ಹಾ ಅಂದ್ರೆ ಇದು ಕೂಡ ಅಷ್ಟೇ, ಯಾವ್ದು ಆಧ್ಯಾತ್ಮಿಕ ಪ್ರಗತಿ ಆಗತ್ತೆ ಅದನ್ನ ಭಗವಂತ ಎಷ್ಟರ ಮಟ್ಟಿಗೆ ಕೊಡ್ತಾನೆ ಅಷ್ಟರ ಮಟ್ಟಿಗೆ ಸ್ವೀಕರಿಸಿ ಸ್ವೀಕರಿಸಿ ಅದರಲ್ಲೂ ಕೂಡ ಸಕಾರಾತ್ಮಕ ಇಚ್ಛೆ ಅಂತ ಅನ್ಕೊಂಡು ನೀವು ಯಾವ್ದೋ ಅಮೃತ ಇದೆ, ಮನುಷ್ಯ ಜೀವಂತವಾಗಿರ್ತಾನೆ ದೀರ್ಘಕಾಲ ಅಂತ ಹೇಳ್ಬಿಟ್ಟು ಹೋಗಿ ಬಂದು ಹೋಗಿ ಬಂದು ಅದನ್ನೇ ಅಮೃತನೇ ಕುಡಿತಾ ಇದ್ರೆ ಏನಾಗುತ್ತೆ, ಅದು ವಿಷವಾಗುತ್ತೆ. ಹಾಗೆ ಆಧ್ಯಾತ್ಮಿಕ ಸಾಧನೆಯನ್ನು ಕೂಡ ಅಷ್ಟೇ, ಅತಿಯಾದಂತ ಅಪೇಕ್ಷೆ, ದೇಹಕ್ಕೆ ಮಿಗಿಲಾದಂತಹ, ದೇಹದ ಏನು ಶ್ರಮವನ್ನು ಮಾಡ್ಬೇಕು ಅದಕ್ಕೆ ಮಿಗಿಲಾದಂತ ಶ್ರಮ ಪಡಿಸ್ತಕ್ಕಂಥದ್ದು, ಬುದ್ಧಿಯಾಗಿರ್ಬೋದು, ಮನಸ್ಸಿನ ಸ್ಥಿತಿಯಾಗಿರ್ಬೋದು, ಅತಿಯಾದಂತ ಆಧ್ಯಾತ್ಮಿಕ ಸಾಧನೆ ಅನ್ಕೊಂಡು ಅತಿಯಾಗಿ ಯಾವ್ದು ಕಾರ್ಯವನ್ನು ಮಾಡ್ತಾರೆ ಆಗ ಮನಸ್ಸಿನ ಮೇಲೆ ದುಷ್ಪ್ರಭಾವ, ಈ ರೀತಿಯಾಗಿ ಎಲ್ಲ ಆಗತ್ತೆ. ಧ್ಯಾನ ಸಾಧನೆಯನ್ನ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ನನ್ನನ್ನು ಧರ್ಮದಿಂದ ನಡೆಸು, ಸತ್ಯದಿಂದ ನಡೆಸು, ಆ ಇದೆಲ್ಲ ನಿಮ್ಗೆ ಕೇಳಲಿಕ್ಕೆ ಬರ್ಲಿಲ್ಲ ಅಂದ್ರೆ ನಿನ್ನ ಪ್ರೀತಿ ಪಾತ್ರನಾಗಿದ್ದೀನಲ್ವ ನಾನು, ಹಾ ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ನಾನು ವಂಚನೆಗೊಳಗಾಗ್ಬಾರ್ದು, ಆ ರೀತಿಯಾಗಿ ನಾನು ನಡ್ಸು. ಇಷ್ಟು ನೀವು ಕೇಳ್ಕೊಂಡು ಸಾಕು, ಅದ್ ಮಿಕ್ಕಿದೆಲ್ಲ ಅದ್ ನೋಡ್ಕೊತೆ ನಡ್ಸು. ಹ್ಮ್ ಹಾಗಾಗಿ ಧ್ಯಾನವನ್ನ ಬೆಳಗ್ಗೆ ಸಾಯಂಕಾಲ ಮಾಡಿ, ಪೂಜೆ ಕೈಂಕರ್ಯಗಳು, ಆ ಈ ಧ್ಯಾನದ ಸ್ಥಿತಿ ಇದೇನಿದೆ ಇದಕ್ಕೆ ಇಪ್ಪತ್ತೈದು ಪ್ರತಿಶತ ಅಲ್ಲ ಐವತ್ತು ಪ್ರತಿಶತ ಸಮಯವನ್ನ ಕೊಡಿ. ನಿಮ್ಮ ಆತ್ಮ ಕಲ್ಯಾಣ ಆಗ್ತಕ್ಕಂಥ ಸಂದರ್ಭ ಬಂದಿದೆ, ನಿಮ್ದು ಇದು ಈ ಭೂಮಿ ಮೇಲೆ ಕೊನೆ ಜೀವನ ಎಂಬತಕ್ಕಂಥದ್ದನ್ನ ನಿಶ್ಚಯ ಮಾಡ್ಕೊಳ್ಳಿ. ಅದರ ಅನುಗ್ರಹ ಲಭ್ಯ ಆಗಿದೆ ಅಂತ ಅಂದ್ರೆ ಆ ಇನ್ನ ಸಕಾರಾತ್ಮಕ ಲೋಕದಲ್ಲಿ ಶಾಶ್ವತ ಸ್ಥಿತಿಯಲ್ಲಿ ಏನಿದ್ದು ಕಾರ್ಯವನ್ನ ಮಾಡ್ಬೇಕು, ಅಥವಾ ಅನ್ಯ ಲೋಕಗಳಲ್ಲಿ ಹೋಗಿ ಬೇರೆ ಬೇರೆ ಯಾವುದೇ ತತ್ವಗಳಲ್ಲಿ ಇರ್ಬೇಕು, ಅಥವಾ ಜವಾಬ್ದಾರಿಯುತ ಕಾರ್ಯಗಳನ್ನ ಆತ್ಮ ರೂಪದಲ್ಲಿ ಮಾಡ್ಬೇಕು, ಅದನ್ನ ನೀವು ಮಾಡ್ಬೇಕಾಗತ್ತೆ, ನಡ್ಕೋಬೇಕಾಗತ್ತೆ. ಈ ತರದ ಜ್ಞಾನ ನಿಮ್ಗಿರ್ಲಿ. ಯಾವ ಯಾರೇ ನಮ್ಮ ಗುರುಶ್ರೇಷ್ಠರು ಏನಿದ್ದಾರೆ, ನಮ್ಮ ಪೂರ್ವಜ ಶ್ರೇಷ್ಠರು ಏನಿದ್ದಾರೆ, ಅವರೆಲ್ಲ ಕೂಡ ಆತ್ಮಸ್ವರೂಪರೇ. ಅವರ ಶಕ್ತಿ ಗಾತ್ರ ಎಂಬತಕ್ಕಂಥದ್ದು ನಮಗಿಂತಲೂ ಬಲು ದೊಡ್ಡದ್ದು. ಹಾಗಾಗಿ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ನಿಮ್ಮನ್ನ ಜೀವನವನ್ನ ಮಾಡ್ಲಿಕ್ಕೆ ಬಿಡದೆ ಯಾರು ಇನ್ನೂ ಕಡಿಮೆ ಪ್ರಮಾಣದ ಕಡಿಮೆ ಮಟ್ಟದಲ್ಲಿ ಮನುಷ್ಯ ಜೀವನ ಸ್ಥಿತಿಯಲ್ಲಿ ಇರ್ತಾರೆ, ಅವರ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲು ನಿಯೋಜಿತಗೊಳಿಸ್ತಾರೆ. ನೀವು ವಿದ್ಯಾರ್ಥಿಯಿಂದ ಶಿಕ್ಷಣವನ್ನ ನೀಡ್ತಕ್ಕಂಥ ಶಿಕ್ಷಕನಾಗ್ತಕ್ಕಂಥ ಸ್ಥಾನಕ್ಕೆ ಹೋಗ್ತೀರಾ ಆತ್ಮಸ್ವರೂಪದಲ್ಲಿ. ಹಾಗಾಗಿ ಅದರ ಕೃಪೆ ನೀವು ಪಾತ್ರರಾಗಿದೆ ಅಂತಂದ್ರೆ ಮತ್ತೆ ಮನುಷ್ಯ ಜೀವನ ಅವಶ್ಯವಾಗಿ ಇರೋದಿಲ್ಲ. ನಿರ್ಣಾಯಕ ಕಾರಣಗಳ ಕಾರ್ಯಗಳು, ಶಿಕ್ಷಕನ ಕಾರ್ಯಗಳಿಗೆ ಅವಶ್ಯವಾಗಿ ನಿಮ್ಗೆ ಅವಶ್ಯಕತೆ ಮತ್ತು ಅನುಕೂಲ ಇರುತ್ತೆ, ಅವಕಾಶಗಳು ಕೂಡ ಇರುತ್ತೆ. ಅದರಿಂದಾಗಿ ಯಾರು ಶನಿದೇವನ ಕೃಪೆಗೆ ಪಾತ್ರರಾಗ್ತಾರೆ ಅವರ ಆತ್ಮ ಕಲ್ಯಾಣ ಆಗೋದು ನಿಶ್ಚಿತ ಇರುತ್ತೆ. ಹಾಗೆಯೇ ಅವರು ಈಗ ಮನುಕುಲದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ, ಮತ್ತೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೂ ಕೂಡ ಸಿಲುಕೋದಿಲ್ಲ. ಆದ್ರೆ ಅದು ಕೋಪ ಕೂಡ ಹಾಗೆ ಮಾಡ್ಕೊಳುತ್ತೆ, ತಪ್ಪು ಮಾಡಿದಂತಹ ಪಕ್ಷದಲ್ಲಿ ಇಚ್ಛೆಗೂ ಕೂಡ ಅವಕಾಶ ಇರುತ್ತೆ. ಹಾಗಾಗಿ ಅಷ್ಟು ಕೇಳ್ಕೋಬೇಕು, ಏನ್ ನಿನ್ ಕೃಪೆ ನನಗೆ ದೊರೆತಿದೆ ಅದು ಯಾವುದೇ ರೂಪದಲ್ಲಿ ನನ್ನಿಂದಾಗ್ಲಿ ನಿನ್ನಿಂದಾಗ್ಲಿ ಬೇರೆಯವರಿಂದ ಆಗ್ಲಿ ಹಾಳಾಗಬಾರ್ದು, ಹಾನಿಗೊಳಗಾಗಬಾರ್ದು, ಆ ರೀತಿಯಾಗಿ ಆ ನೋಡ್ಕೊ ಅಂತ ಹೇಳಿ ಈ ತರ ಪ್ರಾರ್ಥನೆ ಮಾಡ್ಕೊಂಡು ಅದ್ರ ಮೇಲೆ ಭಾರ ಬಿಟ್ಬಿಡಿ. ಆ ಆ ರೀತಿ ಬಿಟ್ಬಿಟ್ಟು ನೀವು ನಿಮ್ಮ ನಿತ್ಯ ನಿರಂತರ ಪ್ರಯತ್ನವನ್ನು ಕೂಡ ನೀವು ಮಾಡ್ಕೋತಾ ಹೋದ್ರೆ ನಿಮ್ಗೆ ಹಾನಿ ಆಗೋದಿಲ್ಲ, ಅದರ ಕೃಪೆ ಉಳ್ಕೊಳ್ಳುತ್ತೆ. ಹಾಗೆ ನಿಮ್ಮ ಆಚರಣೆ ಕೂಡ ಸಕಾರಾತ್ಮಕವಾಗಿರ್ಬೇಕು. ನಾನು ಹೇಳ್ಬಿಟ್ಟಿದ್ದೀನಿ, ನನ್ಗೆ ಹೆಂಗ್ ಬೇಕು ಹಂಗ್ ಮಾಡ್ತೀನಿ, ಆ ರೀತಿಯಾಗಲ್ಲ. ನಿಮ್ಮಲ್ಲೂ ಒಂದು ಕ್ರಮಬದ್ಧತೆ, ಶಿಸ್ತು ಎಂಬತಕ್ಕಂಥದ್ದು ಇರ್ಲಿ. ಇಲ್ಲಾಂದ್ರೆ ಆ ಟೈಮಲ್ಲಿ ಇನ್ನೊಂದು ಟೈಮಲ್ಲಿ ಯಾವ್ದಾದ್ರು ರೂಪದಲ್ಲಿ ಮಾರ್ಗ ಹೇಳ್ಕೊಡುತ್ತೆ ಬೇರೆ ಬೇರೆ ರೀತಿಯ ಶಿಕ್ಷಣ. ಹಾಗಾಗಿ ಅದಕ್ಕೆ ಅವಕಾಶ ಮಾಡ್ಕೋಬೇಡಿ. ಆ ಅವಶ್ಯಕವಾಗಿ ಸಕಾರಾತ್ಮಕ ಮಾರ್ಗಗಳಲ್ಲೇ ಸಾಗಿ ಧ್ಯಾನವನ್ನ ಅವಶ್ಯವಾಗಿ ಮಾಡಿ. ಯಾರು ಧ್ಯಾನ ಕೇಳಿದ್ರೆ ನಾವು ಒಲುಮೆ ಪ್ರಾರ್ಥನೆ ಆದ ನಂತರ ಅವಶ್ಯವಾಗಿ ಮಾಡಿ. ಯಾರನ್ನು ಕುರಿತು ಮಾಡ್ಬೇಕು? ಪರಬ್ರಹ್ಮನನ್ನು, ಪರ ಪರಬ್ರಹ್ಮ ಪರಬ್ರಹ್ಮಿಣಿಯನ್ನು ಕುರಿತು ಮಾಡ್ಬೇಕು. ಯಾಕೆಂದ್ರೆ ಮೂಲ ನಮ್ದು ಅದೇ. ಈ ಶನಿಮಾದೇವ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಅವರವರ ಕರ್ತವ್ಯಕ್ಕನುಸಾರವಾಗಿ ಬೇರೆ ಬೇರೆ ರೂಪಗಳಲ್ಲಿ ಆ ಬೇರೆ ಬೇರೆ ಹೆಣ್ಣು ಗಂಡು ಈ ರೀತಿಯಾದಂತಹ ರೂಪ ಈ ಒಂದು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಗುರ್ತಾಗ್ಲಿಕ್ಕೆ ಇದ್ದಾರೆ. ಆದ್ರೆ ಅವರೆಲ್ಲ ಪರಬ್ರಹ್ಮನ ಅಂಶ, ಪರಬ್ರಹ್ಮನ ಸ್ವರೂಪವೇ ಹೌದು. ಹಾಗಾಗಿ ನೀವು ಮೂಲ ಪರಬ್ರಹ್ಮ ಪರಮಾತ್ಮನನ್ನ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದನ್ನ ಧ್ಯಾನದಲ್ಲಿ ಅವಶ್ಯವಾಗಿ ಮಾಡಿ. ಏಕೆಂದ್ರೆ ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆತ್ಮಸ್ವರೂಪರು ನಾವು. ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆತ್ಮಸ್ವರೂಪರು ಈಗ ನಮ್ಮ ಇಚ್ಛೆ ನಮ್ಮ ಭಾವಗಳಿಗೆ ಅನುಸಾರವಾಗಿ ದೇಹಧಾರಣೆಯನ್ನ ಈ ಪಂಚತತ್ವಗಳಲ್ಲಿ ಪಂಚಭೂತಗಳಲ್ಲಿ ಆ ಧಾರಣೆಯನ್ನ ಮಾಡ್ಕೊಂಡಿದ್ವಿ, ಅದರಂತೆ ನಡ್ಕೋತಾ ಇದ್ವಿ. ತಪ್ಪು ಮಾಡಿದ್ರೆ ಅದ್ರ ಲೆಕ್ಕಾಚಾರಕ್ಕೆ ಸುಖ ಶುಭ ಮಾಡ್ಕೊಂಡಿದ್ರೆ ಅದರ ಅನುಭವಕ್ಕೆ ಇಲ್ಲಿ ಹುಟ್ಟಿದ್ದೀವಿ. ಇಷ್ಟು ಆ ಸತ್ಯ. ಹಾಗಾಗಿ ಧ್ಯಾನಾಭ್ಯಾಸವನ್ನ ಮಾಡಿ ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ಅನುಕೂಲದ ಸ್ಥಿತಿಯನ್ನ ನೀವು ಪಡ್ಬೋದು. ಧ್ಯಾನಾಭ್ಯಾಸವನ್ನ ಮಾಡೋದಕ್ಕೆ ಮುಂಚೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸುರಕ್ಷತೆಯನ್ನ ಮಾಡ್ಕೋಬೇಕು, ಯಾವ ರೀತಿಯಾದ ಧ್ಯಾನಾಭ್ಯಾಸವನ್ನ ಮಾಡ್ಬೇಕು, ಇದೆಲ್ಲ ಹಲವು ವಿಡಿಯೋಗಳಲ್ಲಿ ಈಗ ಒಂದು ವರ್ಷದ ಮುಂಚೆ, ಒಂದೂವರೆ ವರ್ಷದ ಮುಂಚಿನ ವಿಡಿಯೋಗಳಲ್ಲಿ ಲಭ್ಯ ಇದೆ. ಅದನ್ನ ಅವಶ್ಯವಾಗಿ ನೋಡಿ ಆ ವಿಡಿಯೋದ ವಿಷಯಗಳನ್ನ ತಿಳ್ಕೊಂಡು ಸುರಕ್ಷತೆಯನ್ನ ನಿರ್ಮಾಣ ಮಾಡ್ಕೊಂಡು ಕಾರ್ಯ ಮಾಡಿ. ದೈವದ ಅನುಗ್ರಹ ಆಗಿದೆ ಅಂತ ಅಂದ ಪಕ್ಷದಲ್ಲಿ ಹಾ ಹೇಗ್ ಬೇಕು ಹೇಗ್ ಬೇಕು, ಈಗ ನನಗೆ ಕಾಲು ಬಂದಿದೆ ಹಾ ಹಂಗಂತ ಹೇಳ್ಬಿಟ್ಟು ಈಗ ನಡಿಲಿಕ್ಕೆ ಬಂದಿದೆ. ಈಗ ಒಂದು ವರ್ಷದ ಮಗು ಇದ್ದಿದ್ದು ಐದು ವರ್ಷದ ಮಗು ಆಗಿದೆ, ಈಗ ಅದು ಸ್ವ ಸ್ವತಃ ಓಡಾಡ್ಲಿಕ್ಕೆ ಶಕ್ತಿ ಬಂದಿದೆ. ಹಾಗಂತ ಹೇಳ್ಬಿಟ್ಟು ಕಲ್ಲಿದ್ರು ಕೂಡ ಅದ್ರ ಮೇಲೆ ನೆಗೆಯೋದು, ಮುಳ್ಳಿದ್ರು ಕೂಡ ಅದ್ರ ಮೇಲೆ ನೆಗೆಯೋದು ಮಾಡಕ್ ಹೋದ್ರೆ ಏನಾಗುತ್ತೆ? ಕಾಲು ಅಲ್ವಾ, ಕಾಲು ಮುರಿದೋಗ್ಬೋದು, ಮುಳ್ಳಿದ್ರೆ ಚುಚ್ಕೊಂಡು ಹಾನಿಗೆ ಒಳಗಾಗ್ಬೋದು. ಅಥವಾ ನನ್ನ ಕಾಲಿದೆ ಅಂತೇಳಿ ಬೆಟ್ಟದ ಮೇಲಿಂದ ಡಬನ್ ನೆಗಿತೀನಿ ಅಂತ ಅಂದ್ರೆ ಏನಾಗುತ್ತೆ? ಆ ಜೀವ ಹೋಗ್ಬೋದು. ಅದರಿಂದಾಗಿ ದೈವ ಕೃಪೆಗೆ ನಾವು ಪಾತ್ರ ಆಗಿದ್ದೀವಿ ಅಂತ ಅಂದ ಮಾತ್ರಕ್ಕೆ ಹೇಗೆಗೂ ನಡ್ಕೊಳ್ತಕ್ಕಂಥದ್ದು ಅಲ್ಲ, ಬದಲಿಗೆ ಶಿಸ್ತುಬದ್ಧವಾಗಿ ನಡ್ಕೊಳ್ತಕ್ಕಂಥದ್ದು ಕೂಡ ಅವಶ್ಯಕ ಇರುತ್ತೆ. ಮನಸ್ಸಿಗೆ ಬಂದಂತೆ ನಡ್ಕೊಳ್ತಕ್ಕಂಥದ್ದು, ಆಡ್ತಕ್ಕಂಥ, ನಡಿತಕ್ಕಂಥದ್ದು, ನುಡಿತಕ್ಕಂಥದ್ದಕ್ಕೆ ಅವಕಾಶ ಇರೋದಿಲ್ಲ. ಅದನ್ನ ಗಮನಿಸಿ ಶಿಸ್ತು, ಶಾಂತಿ ಇದನ್ನ ಪಾಲನೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯಕ, ಧರ್ಮದಿಂದ ನಡೀತಕ್ಕಂಥದ್ದು ಅವಶ್ಯಕ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ದೇಹಕ್ಕೆ ಮೈ ತಲೆಗೆ ಹಚ್ಕೊಳ್ತಕ್ಕಂಥದ್ದು, ಸ್ನಾನವನ್ನು ಮಾಡ್ತಕ್ಕಂಥ, ಸ್ನಾನದ ನಂತರ ಹಚ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ನಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಅನುಗುಣವಾಗಿ ಯಾವ ಒಂದು ಶಾಸ್ತ್ರದ ಅಧ್ಯಯನ ಅಥವಾ ಆ ಪರೀಕ್ಷೆಯನ್ನು ಮಾಡಬೇಕು, ನಿಮ್ಮ ಜಾತಕ ಇತ್ಯಾದಿಯೊಂದಿಗೆ ತಾಳೆ ಹಾಕಿ ನೋಡಬೇಕು, ಅದು ಪರಿಶೀಲನೆ ಮಾಡಬೇಕು. ಅದ್ರ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಪರಿಹಾರ ಮಾರ್ಗದರ್ಶನ ನೀಡಲಾಗುವುದು. ನೇರ್ ಭೇಟಿಗೆ ಅವಕಾಶ ಇರೋದ್ರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.